ಏನು ಒಂದು ಇವತ್ತು ನಮ್ಮ ಇವರು ಉನ್ನತ ಶಿಕ್ಷಣ ಸಚಿವರು chintamaniಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಏನ್ ಕಾರ್ಯಕ್ರಮ ಅಂತಂದ್ರೆ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮ್ಮ ಕ್ಷೇತ್ರದಾಗೆ ಕೈವಾರದಲ್ಲೇ ನಿಮ್ಮವರೇ 119 ಜನ ಹೊಸದಾಗಿ ಸೇರ್ಪಡೆ ಮಾಡ್ತಾರೆ. ಯಾವ ಸಂಘ, ಯಾವ ಕಾನೂನಿನಲ್ಲಿದೆ, ಸಂವಿಧಾನದಲ್ಲಿ ಇದೆಯಾ? ಒಂದು ಸಮಾಪನ ಆಗಿರುವಂತ ಒಂದು ಸಂಸ್ಥೆನಾಗ 119 ಜನ ಸೇರ್ಪಡೆ ಮಾಡಿಸ್ಬೇಕು ಅಂತಂದ್ರೆ ನಿಮ್ಮ ಬೈಲ ಯಾವ್ದಾದ್ರು ಹೊಸದಾಗಿ ನಿಮ್ಗೆ ಯಾವ್ದಾದ್ರು ಬೈಲ ಕೊಟ್ಟಿದಾರಾ? ಉನ್ನತ ಇದು ನೀವು ಮಿನಿಸ್ಟ್ರು, ನಾವು ಏನ್ ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆಡಳಿತ ವರ್ಗ ನಿಮ್ ಕೈಯಲ್ಲಿ ಇರ್ತದಂತ ಅಲ್ಲಿ ಪ್ರಜಾಪ್ರಭುತ್ವ ಏನು ಸತ್ತೋಗಿದ್ಯಾ? ಇದು ಪ್ರಜಾಪ್ರಭುತ್ವ ಸಮಯ ನಮ್ಗೆ BR Ambedkar ಕೊಟ್ಟಿರೋಂಥ ಸಂವಿಧಾನ ಇದು. ನೀವು ಏನೋ ಒಂದು ಬರೀ ಭಾಷಣ ಮಾಡ್ಕೊಂಡು ವೋಟ್ ಚೋರಿ ವೋಟ್ ಚೋರಿ ಅನ್ನೋ ವೋಟ್ದಿಂದ BJP ಅವರು JDS ಅವ್ರು ಗೆದ್ದವ್ರು ಅಂತ ಹೇಳ್ತಾರೆ. ನೀವು ಯಾವ್ದು ಮುಖಾಂತರ ಗೆಲ್ತಾ ಇದ್ರಿ? ಈಗ ಚುನಾವಣೆನೇ ಮಾಡ್ತಾ ಇಲ್ಲ ಇವಾಗ. ಅಂದ್ರೆ ಒಂದು ಸಂಘ, ಸಹಕಾರ ಸಂಘ ಅಂತಂದ್ರೆ ಏನಂತಂತಂದ್ರೆ ಇವಾಗ ಸುಮಾರು 14 ಹಳ್ಳಿ ಬರ್ತದೆ ಇದ್ರಿಗೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೊನ್ನೆ 14 ಹಳ್ಳಿ ಬರೋದು ಒಂದು ಇರ್ಲಿ, ಈ ಒಂದು ಯಾವ್ದಂತೀರ ಏನೋ ಒಂದು ವೋಟ್ ಮಾಡಿದಾರಲ್ಲ, ವೋಟ್ ಲಿಸ್ಟ್ ಮಾಡಿದಾರಲ್ಲ, ಈ ವೋಟ್ ಲಿಸ್ಟ್ ಅಲ್ಲಿ ಹಿಂದೆ 2021ರಲ್ಲಿ ಕೊರೋನಾ ಬರುತ್ತೆ. ಆ ಕೊರೋನಾ ಬಂದಿರೋಂಥ ಸಂದರ್ಭದಾಗ ಸಾಲಗಾರರ ಕ್ಷೇತ್ರದಲ್ಲಿ ಏನೋ ಒಂದು ಇರ್ತಾರ, ಅವ್ರನ್ನ ಎಷ್ಟು ಜನ 33 ಜನ ತೆಗೆದಾಕ್ತಾರ. ತೆಗೆದಾಗಕ್ಕ ನಿಮ್ಗೆ ಆದೇಶ ಕೊಟ್ಟವ್ರು ಯಾರು ಅಂದ್ರೆ DR ಆಗ್ಲಿ, ARಗಾಗ್ಲಿ, ಇಲ್ಲ ಸ್ಪೆಷಲ್ ಆಫೀಸರ್ಗಾಗ್ಲಿ, ಇಲ್ಲಿ CO, ಒಬ್ಬ CO ಆದವನು ಆಕ್ಚುಲಿ ಎಲೆಕ್ಷನ್ ಪ್ರೋಸೆಸ್ ಆಗಿದ ತಕ್ಷಣ 4 ದಿನ ಹಿಂದೆನೆ ಇಲ್ಲಿ ಇರಬೇಕು ಎಲೆಕ್ಷನ್. ಯಾಕ ಅಂತಂತಂದ್ರೆ ಒಂದು ಮತದಾರ ಬರ್ತಾರೆ, ಅವ್ರಿಗೆ ಪಟ್ಟಿ ಕೊಡಬೇಕು, ಆಗು ಹೋಗ್ಲು ನೋಡಬೇಕು, ಮತ್ತೆ ಕಾರ್ಡ್ ಮಾಡ್ಕೊಡ್ಬೇಕು. ನೀವು ವಿಶೇಷ ಸೂಚನೆ ಅಂತ ಹಾಕಿದ್ರಿ, ಏನಂತ, ನಾವು ಇಲ್ಲಿ ಬಂದು ಇರ್ತೀರಿ, ನಿಮ್ಮ ಕಾರ್ಡ್ ಮತದಾರ ಫೋಟೋ ತಕೊಂಬನ್ನಿ, ನಿಮ್ಗೆ ಗುರುತಿನ ಚೀಟಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು 4 ದಿನದಿಂದ ಬರ್ತಾ ಇದ್ದೀನಿ, ಬಾಗ್ಲು ಹಾಕಿದ್ದೀರಿ. ನಾವು ಯಾರು ಕೇಳೋದು ಅಂದ್ರೆ ಇವತ್ತು ನೀವು ನಿಮ್ಮ ಉನ್ನತ ಶಿಕ್ಷಣ ಸಚಿವರು ಏನ್ ಹೇಳ್ತಾವ್ರೆ, ವೋಟ್ ಚೋರಿ ವೋಟ್ ಚೋರಿ ಅಂತ. ನೀವೇ ತಾನೇ ವೋಟ್ ಚೋರಿ ಮಾಡ್ತಾ ಇರೋದು. ಅದ್ರ ಬದಲು ಮೇನ್ ಇಂಪಾರ್ಟೆಂಟ್ ನೀವು ಹೇಳ್ತಾ ಇದ್ರಲ್ಲ ವೋಟ್ ಚೋರಿ ಅಂತ ಹೇಳ್ಬಿಟ್ಟು, ನಿಮ್ಮ ಮುಖಂಡನ್ನ ಕರ್ಸಿ ಕ್ಯಾಕ್ಸ್ ಹೋಗಿರಿ ಏನಂತ, ಈ ತರ ಚುನಾವಣೆ ಮಾಡೋ ಬದಲು ಅರ್ಥ ಆಯ್ತಾ, ನಮಗ್ ಕೆಟ್ಟ ಹೆಸರು ಬರ್ತದ ಅಂತ ಹೇಳ್ಬಿಟ್ಟು ಕೈವಾರದ ನಾಗರಿಕರ ಸುಮಾರು 14 ಹಳ್ಳಿಗೆ ಅನ್ಯಾಯ ಆಗ್ತದ. ಇದು ಲಿಕ್ವಿಡೇಷನ್ ಆಗಕ್ಕೆ ಕಾರಣ, ಮೂಲ ಕಾರಣ ನಿಮ್ ಬೆಂಬಲಿಗರು. ಮೇನ್ ಇಂಪಾರ್ಟೆಂಟ್ ಇದು ಲಿಕ್ವಿಡೇಷನ್ ಆಗ್ಬೇಕಂತಂದ್ರೆ ಕಾರಣನೇ ನಿಮ್ ಬೆಂಬಲಿಗರು, ನಿಮ್ಮ ಬೆಂಬಲಿಗರಿಂದನೇ ಇದಾಗಿರೋದು. ಇವತ್ತು ನಿಮ್ ಬೆಂಬಲಿಗರೇ ಏನೋ ಆರ್ಡರ್ ಮಾಡಿಸ್ಕೊಂಬಂದು ಏಕಾಏಕಿ ರಾತ್ರೋರಾತ್ರಿ 7 ಗಂಟೆ ಮೇಲೆ ಇದು ಮಾಡ್ಕೊಡೋದು ಯಾವ್ದೋ ಕಾನೂನಲ್ಲಿ ಇದೆಯಾ? ಏನು 7 ಗಂಟೆ ಮೇಲೆ ಒಂದು ಇದನ್ನ ಕಾರ್ಡ್ ಇಶ್ಯೂ ಮಾಡೋಂಥದ್ದು ಯಾವ್ದನ ಇದೆಯಾ? ಸಂಘದ ಪ್ರೋಸೆಸ್ ಪ್ರಕಾರ 10:30 ಇಲ್ಲ 11 ಗಂಟೆಯಿಂದ 3 ಗಂಟೆ ಇಲ್ಲ 4 ಗಂಟೆವರೆಗೂ ಇರಬೇಕು. 7 ಗಂಟೆ ಮೇಲೆ ಅದು ಏನೋ ಅವರು ಸಂಘದ ಇವರೇ ಅಲ್ಲ ಅಂಥವ್ರ ಮುಖಾಂತರ ಕೊಡೋದು. ಅವ್ರನ್ನ CO ಅನ್ನೋ ಕೇಳಿದ್ರೆ ಏನಂತ ಗೊತ್ತಾ ಆನ್ಸರ್ ಹೇಳೋದು, ನಮಗ ಮೇಲಿನ ಅಧಿಕಾರಿಗಳು ಪ್ರೆಷರ್ ಇದೆ, ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ಹೋಗಿದ್ರೆ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಯಾಕಪ್ಪ ಸಂಘದ ಇವತ್ತು ನಮ್ಗೆ ಇದು ಕೊಡಬೇಕು ಏನಂತೀರ, ವೋಟರ್ ಲಿಸ್ಟ್ ಕೊಡಬೇಕು ಅಂತ ಹೇಳಿದ್ರೆ, ಅವ್ರು ವೋಟರ್ ಲಿಸ್ಟ್ ಕೊಡಬೇಕು ಅಂತಂತಂದ್ರೆ ನಡಿ 4 ಗಂಟೆಗೆ ಬರ್ತೀನಿ. ಅಲ್ಲಣ್ಣ, ನೀವು ಒಬ್ರು ಸಂಘದ CO ನೀವು ಸೆಕ್ರೆಟರಿ, ಇಲ್ಲಿ ನೀವು ಇಲ್ಲಿ ಮನೆಯಲ್ಲಿ ಕೂತ್ಕೊಂಡಿದ್ರೆ ನಮ್ಗೆ ಕೊಡೋಂಥವ್ರು ಯಾರು? ಇದು ಜನಗಳಿಗೆ ಏನೋ ಅನುಕೂಲ ಮಾಡ್ಕೊಡ್ತೀರಾ ನೀವು? ಸೊಸೈಟಿ ಪಾರದರ್ಶಕವಾಗಿ ಚುನಾವಣೆ ಹೆಂಗೆ ಮಾಡ್ತೀರಾ ಅಂತಂತಂದ್ರೆ ನಮ್ಗೆ ಅಧಿಕಾರಿಗಳು ಇದು ಮೇಲಿನಿಂದ ಪ್ರೆಷರು, ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ದೌರ್ಜನ್ಯವಾಗಿ ಮಾತಾಡ್ತಾರೆ ಅಂತಂದ್ರೆ ಒಂದು ಅರ್ಜಿ ಕೊಡೋಕೆ ಹೋದ್ರೆ ಇಸ್ಕೊಳ್ಳಿಲ್ಲ ಅವರು. ಇದರಿಂದ ಏನಂತಂತಂದ್ರೆ ಇಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇಲ್ಲ. ನಾವು ಚುನಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಅಡ್ಡಿ ಇಲ್ಲ, ಯಾರೂ ಅಡ್ಡಿ ಇಲ್ಲ ಚುನಾವಣೆ ಮಾಡೋಕ್ಕೆ, ಆಯ್ತಾ? ಆದ್ರೆ ಪಾರದರ್ಶಕವಾಗಿ ಚುನಾವಣೆ ಮಾಡಬೇಕು. ಏನಂತಂದ್ರೆ ಏನು ಒಂದು ಹಿಂದಿನ ಆಡಳಿತ 21ರಾಗ ಒಂದು ಅಂತಿಮ ಆದೇಶ ಆಗಿತ್ತು, ಅಂತಿಮ ಕರಡು ಮತದಾನ ಪಟ್ಟಿ ಆಗಿತ್ತು, ಅದ್ರ ಮುಖಾಂತರ ಮತದಾನ ಮಾಡ್ರಿ. ನಮ್ಗೆ ಮತದಾನ ಅದು ಇದು ಚುನಾವಣೆ ಮಾಡೋಕೆ ನಮ್ದು ಯಾವುದೇ ಕಾರಣಕ್ಕೂ ಇದಿಲ್ಲ. ಆದ್ರಿಂದ ಏನಂತಂದ್ರೆ ಒಂದು ಸಾರ್ವಜನಿಕ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ವೋಟ್ ಮಾಡಬೇಕು. ಪ್ರತಿಯೊಬ್ಬ ಮತದಾರನಿಗೂ ಅವನ ಹಕ್ಕಿರ್ತದ ಮತದಾನದ, ಆಯ್ತಾ? ಅದರಿಂದ ಎಲ್ಲರಿಗೂ ಅವಕಾಶ ಬರಬೇಕು ಅಂತಂದ್ರೆ ಮೊನ್ನೆ ಉನ್ನತ ಶಿಕ್ಷಣ ಸಚಿವರು ನಿಮ್ಮ ಏನೋ ಒಂದು ಆರ್ಡರ್ ಮಾಡಿದ್ರೆ ಆದೇಶ, ಈ ಆದೇಶನ ಮುಂದೂಡಿ ಎಲ್ಲ ಒಂದು ಸದಸ್ಯರಿಗೂ 15 ದಿನ ಹಿಂದೆ ಮುಂಚೆಗತವಾಗಿ ಸದಸ್ಯರ ಕಾರ್ಡ್ ಕೊಟ್ಟು ಚುನಾವಣೆ ಸ್ಪಷ್ಟವಾಗಿ ಅಂದ್ರೆ ಇದು ಏನೋ ಒಂದು ಇದಿಲ್ದಿರ ನೀವು ನಮ್ಕ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಕ ನಾವು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಎಲ್ಲ ಇದನ್ನ.